ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಸುಕ್ಷೇತ್ರ ಹುಣಸಿಕಟ್ಟಿಯಿಂದ ಶ್ರೀ ಕ್ಷೇತ್ರ ಉಳವಿಗೆ ಸತತ 30ನೇ ವರ್ಷದ ಪಾದಯಾತ್ರೆ. ಎಸ್ ವೀಕ್ಷಕರೇ, ಪಾದಯಾತ್ರೆಯು ಶ್ರೀ ಶಂಕರ್ ಹೊಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಬೆಳಗಾವಿ ಇವರ ನೇತೃತ್ವದಲ್ಲಿ ದಿನಾಂಕ 1-11-2025ರಂದು ಮುಂಜಾನೆ 11 ಗಂಟೆಗೆ ಗ್ರಾಮದ ಹಿರೇಮಠದ ಗುರುಗಳಿಂದ ಪೂಜಾ ಕಾರ್ಯಕ್ರಮ ನೆರವೇರಿಸಿ, ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಶ್ರೀ ಚನ್ನಬಸವ ದೇವರು, ಶ್ರೀ ರುದ್ರಸ್ವಾಮಿ ಮಠ ಅವರೊಳಿ ಹಾಗೂ ಹುಣಸಿಕಟ್ಟಿ ಶ್ರೀಗಳು ನಿಮ್ಮ ಪಾದಯಾತ್ರೆ ಸುಖಕರವಾಗಲೆಂದು ಭಕ್ತರಿಗೆ ಆಶೀರ್ವದಿಸಿ ಶುಭ ಹಾರೈಸಿದರು. ಕಿತ್ತೂರು ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಇವರು ಚಾಲನೆಯನ್ನ ನೀಡಿದ್ದು, ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ಗುರು ಹಿರಿಯರು ಹಾಗೂ ಸಮಸ್ತ ಹುಣಸಿಕಟ್ಟಿ ಸದ್ಭಕ್ತ ಮಂಡಳಿ ಪಾಲ್ಗೊಂಡಿದ್ದರು.
ನಾಡಿನೊಳಗೆ ಹುಣಸಿ ಕಟ್ಟಿ ಚಿಟ್ಟ ಜಟ್ಟಿಗಳು, ನಾಡಿನೊಳಗೆ ಹುಣಸೆ ಕಟ್ಟೆ ಕಟ್ಟಿ ಚಕ್ಕಾಡಿ ಉಳವಿಗೆ ನಡೆದಾರೋ ಕಟ್ಟಿ ಚಕ್ಕಾಡಿ.
ಕಾಯೋ ಪರಮೇಶ.
ಕೆಳಗಿ ಬೇಡಿಕೊಂಡೆ ಗೋವೇನ ಮಂಗಲವ ಬಸವೇಶ ಬೆಳಗುವೇನ ಮಂಗಲವ. ಧರ್ಮ ಧರ್ಮದ ಮರ್ಮವು ಜಗಕ್ಕೆ ನೀ, ಧರ್ಮ ಧರ್ಮದ ಮರ್ಮವು ಜಗಕ್ಕೆ ನೀ ತಿಳಿಸಿದೆಯ ವರ್ಣದ ನಿರ್ಣಯ, ತಿಳಿಸಿದೆಯ ವರ್ಣದ ನಿರ್ಣಯ ಪೂರ್ಣವಾಗಿ ರಥದೋಳು ಶೋಭಿಪ ಬಸವೇಶ ಬೆಳಗುವೆ ನಾ ಮಂಗಲವ, ಬಸವೇಶ ಬೆಳಗುವೆ ನಾ ಮಂಗಲವ. ವೇದಾಗಮಕ್ಕೆಲ್ಲ ಬಸವನೇ, ವೇದಾಗಮಕ್ಕೆಲ್ಲ ಆದಿಯೋ ಬಸವನಿ. ವೇದರಹಿತ ನಿನ್ನ ಪಾದವ ನಂಬಿದೆ, ವೇದರಹಿತ ನಿನ್ನ ಪಾದವ ನಂಬಿದೆ, ಬಾಧೆಯ ಪರಿಹರಿಸೆನು ತಲಿ ಗುರು ಬಸವೇಶ ಬೆಳಗುವೇನ ಮಂಗಲವ, ಬಸವೇಶ ಬೆಳಗುವೇನ ಮಂಗಲವ. ಕಲ್ಯಾಣಪುರದೋಳು ಸುಳ್ಳ ಜನ.
ನಮ್ಮ ಹುಣಸಿಕಟ್ಟೆ ಧರ್ಮದ ಹುಣಸಿಕಟ್ಟೆಯ ಇತಿಹಾಸದೊಳಗ ಶ್ರೀ ರುದ್ರಮುನಿ ಶಿವಯೋಗಿಗಳು ಚನ್ನಬಸವಣ್ಣವರನ್ನ ಶೋಧಿಸಿದರ. ಅವರು ಚನ್ನಬಸವಣ್ಣವರ ಗದ್ದುಗೆ ಇಲ್ಲೇ ಅದ ಅಂಥೇಳಿ ಮೂಲ ತೋರಿಸಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಹುಣಸಿಕಟ್ಟೆ ರುದ್ರಮುನಿ ಶಿವಯೋಗಿಗಳು. ಅದರ ಪ್ರತೀಕವಾಗಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಹಿರಿಯರು ಆಗಿರ್ತಕ್ಕಂಥ ಎಸ್ ಎಸ್ ಹೊಳಿ ಕಾಕಾರು ಸುಮಾರು 30 ವರ್ಷಗಳ ಪರ್ಯಂತ ಕಾರ್ತಿಕ ಮಾಸದಲ್ಲಿ ಪಾದಯಾತ್ರೆಯನ್ನ ಮಾಡ್ತಾ ಬಂದಿದ್ದಾರೆ. ಈ ಒಂದು 30ನೇ ವರ್ಷ ಧರ್ಮ, ಆಚಾರ, ವಿಚಾರ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳನ್ನ ಸಮಾಜದೊಳಗ ಅದು ಉಳಿಬೇಕು, ಅದು ಬೆಳಿಬೇಕು, ಅದೆಲ್ಲ ಸದಾವಕಾಲ ಜನರ ನಾಡಿಯ ಮಿಡಿತದೊಳಗ ಶರಣರು ಇರಬೇಕಂತಂದ್ರ ಪಾದಯಾತ್ರೆ ಮುಖಾಂತರ ಶರಣರ ಮಹಿಮೆಯನ್ನ ಸಮಾಜಕ್ಕೆ ತಿಳಿಸುವಂತ ಕಾರ್ಯವನ್ನ ನಮ್ಮ ಹುಣಸಿಕಟ್ಟಿ ಗ್ರಾಮ ಮೊದಲಿಂದಲೂ ಕೂಡ ಮಾಡ್ಕೊಂತ ಬಂದಿದೆ. ನಿರಂತರವಾಗಿ 30 ವರ್ಷಗಳಿಂದ ಇದನ್ನ ನಡೆಸ್ಕೊಂಡು ಬಂದಿದ್ದಾರೆ. ಇದು ಬಹಳಷ್ಟು ಅತೀವ ಸಂತೋಷವನ್ನು ತರುವಂತ ವಿಚಾರ. ಒಳ್ಳೇದಾಗ್ಲಿ ಎಲ್ಲರಿಗೂ.
ಹೀಗೆ ಕುಂತ ಕಚೇರಿ ಮಾಡ ಮರಿನೋಡಿ ನ್ಯಾಯ ಹೇಳಬ್ಯಾಡಣ್ಣ,
ಮುಂದೆ ಬಾ ಅಂತೇಳಿ, ಮುಂದೆ ಬಾ ಅಂತೇಳಿ.
ನಿನ್ನೊಳಗ ನೀನು ತಿಳದ ನೋಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ. ಕೇಳ ಜಾಣ ಶಿವದಾನ ಮಾಡಣ್ಣ,